ಹಾಯ್ ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನವರಾತ್ರಿಯ 7ನೇ ದಿನದ ವಿಡಿಯೋ. ನವರಾತ್ರಿಯ 7ನೇ ದಿನ ನಾವು ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ನವರಾತ್ರಿ ಹಬ್ಬದ 7ನೇ ದಿನದಂದು ದುರ್ಗಾದೇವಿಯ ಅವತಾರವಾಗಿ ದುರ್ಗಾದೇವಿಯ ರೂಪವನ್ನು ನಾವು ಪೂಜೆ ಮಾಡ್ತೀವಿ. ಚಾಮುಂಡಿ ತಾಯಿಯ ಅವತಾರವಾಗಿ ಕಾಳರಾತ್ರಿಯ ರೂಪವನ್ನು ಪೂಜಿಸಲಾಗುತ್ತದೆ. ಈ ದೇವಿಯನ್ನು ಪೂಜಿಸುವುದರಿಂದ ಶನಿ ದೋಷ ನಿವಾರಣೆ ಆಗುತ್ತದೆ. ಶನಿ ಕಾಟ ಯಾರಿಗಿರುತ್ತೆ, ಸಾಡೆ ಸಾತಿ ಶನಿ ಯಾರಿಗಿರುತ್ತೆ ಅವರಿಗೆ ಶನಿ ದೋಷ ನಿವಾರಣೆ ಆಗುತ್ತೆ. ಈ ದೇವಿ ವಾಹನ ಕತ್ತೆಯಾಗಿರುತ್ತೆ. ಈ ದೇವಿಗೆ ಚೆಂಡು ಹೂವನ್ನು ಅರ್ಪಿಸಬೇಕು. ಅಂದರೆ ಚೆಂಡು ಹೂವಿನ ಮಾಲೆಯನ್ನು ಈ ದೇವಿಗೆ ಅರ್ಪಿಸಬೇಕು. ಚೆಂಡು ಹೂವು ಇಲ್ಲ ಅಂತ ಅಂದರೆ ಮಲ್ಲಿಗೆ ಹೂವನ್ನು ಕೂಡ ಅರ್ಪಿಸ್ಬೋದು. ಚೆಂಡು ಹೂವಿನ ಹಾರವನ್ನು ಮಾಡಿ ದೇವಿಗೆ ಅರ್ಪಿಸಿದರೆ, ದೇವಿ ಇಷ್ಟವಾದ ಪ್ರಿಯವಾದ ಹೂವನ್ನು ಅರ್ಪಿಸಿದರೆ ತುಂಬಾ ಒಳ್ಳೆಯದು. ಚೆಂಡು ಹೂವನ್ನು ಕೆಲವರು ಪೂಜೆಯಲ್ಲಿ ಬಳಸಲ್ಲ. ಒಂದು ದಿನ ಬಳಸಿ ಪೂಜೆ ಮಾಡಿದ್ರೆ ಏನೂ ಆಗೋದಿಲ್ಲ. ದೇವರಿಗೆ ಪ್ರಿಯವಾದಂತಹ ಹೂವು ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಬೇಕು. ಹಾಗೆ ಈ ದೇವಿಗೆ ತುಂಬ ಪ್ರಿಯವಾದಂತಹ ನೈವೇದ್ಯ ಯಾವುದಂದರೆ ಕೆಂಪು ಕಲ್ಲ ಸಕ್ಕರೆ. ಕೆಂಪು ಕಲ್ಲ ಸಕ್ಕರೆಯನ್ನು ಹಾಕಿ ಮತ್ತು ಬೆಲ್ಲ, ಇವೆರಡೂ ದೇವಿಗೆ ಇಷ್ಟವಾದಂತಹ ನೈವೇದ್ಯ. ಮತ್ತು ಅನ್ನದಿಂದ ಮಾಡಿದಂಥ ಯಾವುದೇ ನೈವೇದ್ಯ ಆದರೂ ಈ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಈ ದೇವಿಯ ಬಣ್ಣ ಯಾವುದು ಅಂತಂದರೆ ನೀಲಿ. ಇವತ್ತಿನ ದಿವಸ ಪೂಜೆ ಮಾಡುವವರು ನೀಲಿ ಬಣ್ಣದ ವಸ್ತ್ರವನ್ನು ತೊಟ್ಟು ಪೂಜೆಯನ್ನು ಮಾಡಬೇಕು. ಈ ದೇವಿ ನೋಡಲು ಕಪ್ಪು, ಮೈಯೆಲ್ಲ ಕಪ್ಪು ಇರುತ್ತೆ. ತಲೆ ಬುರುಡೆನ ಹಾರ ಹಾಕ್ಕೊಂಡಿರ್ತಾಳೆ. ಹಾಗೆ ಈಕೆ ತನ್ನ ಬಲಗೈ ಮೇಲ್ಭಾಗದ ವರಮುದ್ರೆ ಇರುತ್ತೆ. ಸಕಲರಿಗೂ ವರ ನೀಡ್ತಾ ಇರ್ತಾಳೆ. ಅದರಲ್ಲಿ ಬಲಗೈಯ ಕೆಳಭಾಗದಲ್ಲಿ ಅಭಯ ಮುದ್ರೆಯನ್ನು ಹೊಂದಿದ್ದಾಳೆ. ಇನ್ನು ಈ ಜನನಿಯು ಎಡಭಾಗದ ಮೇಲಿನ ಕೈಯಲ್ಲಿ ಕಬ್ಬಿಣದ ಮುಳ್ಳು ಇದ್ದರೆ ಕೆಳಗಿನ ಕೈಯಲ್ಲಿ ಖಡ್ಗ ಇದೆ. ದೇವಿಯು ಹಲವು ರೂಪಗಳಲ್ಲಿ ಒಂದು ಬೀಭತ್ಸವಾದ ರೂಪವೆಂದರೆ ಅದು ಕಾಳರಾತ್ರಿ ರೂಪ. ಧರ್ಮದ ರಕ್ಷಣೆಗಾಗಿ ಅಧರ್ಮದ ಪಾಲಿಗೆ ಭಯ ಹುಟ್ಟಿಸುವವಳು ಈ ದೇವಿ. ತನ್ನನ್ನು ಪೂಜಿಸುವವರ ಪಾಲಿಗೆ ಮಾತ್ರ ಮಾತೃಸ್ವರೂಪಿಣಿಯಾದ ಪಾರ್ವತಿಯಾಗಿದ್ದಾಳೆ. ಈ ದೇವಿಗೆ ಮೂರು ಕಣ್ಣುಗಳು ಇರುತ್ತವೆ. ಅಸುರರ ಪಾಲಿಗೆ ದುಷ್ಟಶಕ್ತಿಗಳ ನಾಶಕ್ಕಾಗಿ ಅವತರಿಸಿದ್ದಾರೆ. ಕಾಳ ಅಂದರೆ ರುದ್ರ ಭಯಂಕರಿ. ರಕ್ತ ಬೀಜಾಸುರನ ವಧಿಸುವ ಸಲುವಾಗಿ ಈ ದೇವಿ ಈ ಅವತಾರವನ್ನು ತಾಳಿದ್ದಾಳೆ. ಅಂದರೆ ಅಸುರರನ್ನು ಸಂಹಾರ ಮಾಡೋದಕ್ಕಾಗಿ ಈ ದೇವಿ ಕಾಳರಾತ್ರಿ ಅವತಾರವನ್ನು ತಾಳಿರೋದು. ಎಲ್ಲ ಈ 9 ನವರಾತ್ರಿಗಳಲ್ಲಿ ಅತ್ಯಂತ ದೇವಿಯ ಭಯಂಕರವಾದ ರೂಪವೆಂದರೆ ಈ ಕಾಳರಾತ್ರಿಯ ರೂಪ. ಈ ದೇವಿಯ ಮಂತ್ರ ಬಂದು ಓಂ ದೇವಿ ಕಾಳರಾತ್ರಿಯೇ ನಮಃ, ಓಂ ದೇವಿ ಕಾಳರಾತ್ರಿಯೇ ನಮಃ. ಈ ಮಂತ್ರವನ್ನು ಪೂಜೆ ಮಾಡುವ ಸಂದರ್ಭದಲ್ಲಾಗಲಿ, ಪೂಜೆ ನಡೆದಂತಹ ಸಂದರ್ಭದಲ್ಲಾಗಲಿ ಈ ಮಂತ್ರವನ್ನು ಹೇಳಬೇಕು. 1 ಬಾರಿ, 3 ಬಾರಿ, 9 ಬಾರಿ, 11 ಬಾರಿ, 21 ಬಾರಿ, 108 ಬಾರಿ ಈ ಮಂತ್ರವನ್ನು ಹೇಳೋದ್ರಿಂದ ನಮಗಿರುವಂಥ ಸಮಸ್ಯೆಗಳೆಲ್ಲ ಕಡಿಮೆ ಆಗುತ್ತೆ.
ಭೂತಪ್ರೇತಗಳಿಂದ ಮುಕ್ತಿಯನ್ನು ಪಡೆಯಬಹುದು ಈ ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡುವುದರಿಂದ. ಚಾಮುಂಡಿ ತಾಯಿಯ ಅವತಾರವಾಗಿರುವಂತಹ ಕಾಳರಾತ್ರಿ ದೇವಿ ಭೂತಪ್ರೇತಗಳಿಂದ ಮತ್ತು ದುಷ್ಟರಿಂದ, ಶತ್ರುಗಳಿಂದ ಮುಕ್ತಿಯನ್ನು ಕೊಡುತ್ತಾಳೆ ಮತ್ತು ಭಯ ದೂರ ಆಗುತ್ತೆ. ಆ ದೇವಿಗೆ ಆ ಹೂಗಳನ್ನು ಅರ್ಪಿಸೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತವೆ. ದುರ್ಗಾಮಾತೆಯ ಅತಿ ಭಯಂಕರವಾದ ರೂಪ. ಈಕೆಯನ್ನು ಶುಭಂಕರಿ ಅಂತ ಕೂಡ ಕರೀತಾರೆ. ಅತಿ ಶಕ್ತಿಶಾಲಿಯಾದಂತಹ ದೇವಿ ಈಕೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನವರಾತ್ರಿಯ 7ನೇ ದಿನದ ಚಾಮುಂಡಿ ತಾಯಿಯ 7ನೇ ಅವತಾರವಾಗಿ ಕಾಳರಾತ್ರಿ ದೇವಿಯ ಈ ರೀತಿಯ ವಿಶೇಷವಾದಂಥ ವಿಡಿಯೋ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Video ಪೂರ್ತಿ ನೋಡಿ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು.